ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ಕುಂಕುಮಾದಿ ತೈಲದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮ್ಗೆ ತಿಳಿಸ್ಕೊಡಕ್ಕೆ ಬಂದೀನಿ ನಾನು. ಅಂದ್ರೆ ನಾನು ಯೂಟ್ಯೂಬಿಗೆ ಒಂದು ವಿಡಿಯೋ ಹಾಕಿದ್ದೆ, ಕುಂಕುಮಾದಿ ತೈಲದ ಬಗ್ಗೆ ಒಂದು ವಿಡಿಯೋನ ಹಾಕಿದಾಗ ಪ್ರತಿ ಜನ ನನಗೆ ಕ್ವಶನ್ ಕೇಳಿದರು, ಕಮೆಂಟ್ಸ್ ಹಾಕಿದರು, ಕುಂಕುಮಾದಿ ತೈಲನ ನಾವು ಯಾಕೆ ಬಳಸಬೇಕು, ಮತ್ತು ಹೇಗೆ ಬಳಸಬೇಕು, ಮತ್ತು ಯಾವ ಟೈಮಲ್ಲಿ ಬಳಸಬೇಕು, ಮತ್ತು ಅದ್ರ ಉಪಯೋಗಗಳು ಏನು ನಮಗೆ ಅಂತ ಅಂತೇಳಿ ಭಾಳಷ್ಟು ಜನ ಇದು ಕಮೆಂಟ್ ಹಾಕಿದರು. ಹಾಗಾಗಿ ನಾನಿವತ್ತು ಅದನ್ನೇ ಒಂದು ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ರೆ ಅಥವಾ ಅಂದ್ರೆ ಕರೆಕ್ಟಾಗಿ ನಾನು ಅದ್ರ ಬಗ್ಗೆ ತಿಳಿಸ್ಕೊಟ್ರೆ ಅದರದ್ದು ಏನು ನಿಮ್ಗೆ ಉಪಯೋಗ ಅಂತ ಹೇಳಂದು ಗೊತ್ತಾಗುತ್ತೆ ಅಂತ ಹೇಳಂದು ಇವತ್ತು ನಾನು ನಿಮ್ಗೆ ಅದು ಒಂದು ಕುಂಕುಮಾದಿ ತೈಲದ ಬಗ್ಗೆ ಮಾಹಿತಿಯನ್ನು ತೊಗೊಂಡು ಬಂದಿದ್ದೀನಿ. ಅದರ ಮಾಹಿತಿಯನ್ನು ಉಪಯೋಗಗಳನ್ನು ಹೇಳೋಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಮತ್ತು bell button all button click ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನು ನಿಮ್ಗೆ ಬರುತ್ತೆ. ಅದಕ್ಕೋಸ್ಕರ ಆಲ್ ಬಟನ್ ಕ್ಲಿಕ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಯಾರೂ ಪೂರ್ತಿ ವಿಡಿಯೋ ನೋಡ್ತಿಲ್ಲ, ಸ್ಕಿಪ್ ಮಾಡ್ತಿದ್ದೀರಾ, ದಯವಿಟ್ಟು ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ ಮತ್ತು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಅಂದ್ರೆ ನಮ್ಗೆ ಇನ್ನೂ ಪ್ರೋತ್ಸಾಹ ಬರುತ್ತೆ ವಿಡಿಯೋಗಳನ್ನ, ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೋಸ್ಕರ ಅಂತ ಹೇಳಂದು ಹೇಳ್ತಾ ರಿಕ್ವೆಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಬರ್ರಿ ಈಗ ಈ ಕುಂಕುಮಾದಿ ತೈಲದ ಒಂದು ಉಪಯೋಗಗಳೇನು, ಅದನ್ನು ಯಾಕೆ ಬಳಸ್ಬೇಕು ನಾವು, ನಮ್ಮ ಸ್ಕಿನ್ನಿಗೆ ಅದರಿಂದ ಏನು ಉಪಯೋಗ ಅಂತ ಹೇಳಂದು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಹಂಗೆ ಆಯಿಲಿ ಸ್ಕಿನ್ನವರು ಬಳಸಬೇಕು ಬೇಡ ಎಲ್ಲನೂ ನಾನು ನಿಮ್ಗೆ ಇವತ್ತು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಕುಂಕುಮಾದಿ ತೈಲ ಅನ್ನುವುದು ಒಂದು ನಮ್ಮ ಸ್ಕಿನ್ನಿಗೆ ಅಥವಾ ಚರ್ಮಕ್ಕೆ ಒಂದು ಅಮೃತ ಅಂತ ಅಂದು ಹೇಳ್ತಾರೆ ಇದನ್ನ ಆಯುರ್ವೇದದಲ್ಲಿ. ಆಯುರ್ವೇದ ಶಾಪಿನಲ್ಲಿ ನಿಮ್ಗೆ ಸಿಗುತ್ತೆ, ಆಯುರ್ವೇದಿಕ ಅಂಗಡಿಗಳಲ್ಲಿ ಶಾಪ್ಗಳಲ್ಲಿ ಹೋಗಿ ಕೇಳಿದ್ರೆ ನಿಮ್ಗೆ ಇದು ಸಿಗ್ತೈತಿ. ಮತ್ತು ನಾವು ಆನ್ಲೈನಲ್ಲೂ ನಾವು ಇದನ್ನ ತರಿಸ್ಕೋಬೋದು. ನಾನು ಉಪಯೋಗಿಸ್ತಾ ಇರುವಂಥ ಒಂದು ಆಯುರ್ವೇದಿಕ್ ಕುಂಕುಮಾದಿ ತೈಲ ಇದು. ಇದ್ರ ಮೇಲಿಂದೆಲ್ಲ ಪ್ಯಾಕೆಟ್ ಇದು ಹೋಗ್ಬಿಟ್ಟೈತಿ ಲೆವೆಲ್ಲು. ಇದನ್ನು ನೀವು ತರಿಸ್ಕೊತೀನಿ ಅನ್ನೋದರ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರದ್ದೊಂದು ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ನೀವು ಇದನ್ನ ತರಿಸ್ಕೋಬೋದು. ಭಾಳನ ಭಾಳ ಚೆನ್ನಾಗೈತೆ ಫ್ರೆಂಡ್ಸ್ ಇದು. ಬೇರೆ ಬೇರೆದು ಭಾಳಷ್ಟು ಕಂಪ್ನಿಗಳದಾವು, ಭಾಳಷ್ಟು ಕುಂಕುಮಾದಿ ತೈಲಗಳು ಅದಾವು. ಆದರೆ ನಾನು ಯಾವುದನ್ನು ಬಳಸ್ತೀನಿ ಅದನ್ನು ನಾನಿಲ್ಲಿ ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಯಾಕಂತ ಅಂದ್ರೆ ನಾನು ಯಾವುದನ್ನು ಬಳಸ್ತೀನೋ ಅದನ್ನು ನಿಮ್ಗೆ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನು ಇದನ್ನಾಗಲೇ 2-3 ವರ್ಷ ಆಯ್ತು ನಾ ಈ ಕುಂಕುಮಾದಿ ತೈಲನ ಬಳಸಾಕುಂತು. ಅದಕ್ಕೋಸ್ಕರ ನಾನು ಇದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಯಾರು ಬೇಕೋ ಅವ್ರು ಅದನ್ನ ತರಿಸ್ಕೋಬೋದು. ಮತ್ತು ಇದು ಪ್ರತಿದಿನ ರಾತ್ರಿ ಈ ಒಂದು ಕುಂಕುಮಾದಿ ತೈಲವನ್ನು ನಾವು ಹಚ್ಚಬೇಕಾಗತ್ತೆ. ಪ್ರತಿದಿನ ನಾವು ಇದನ್ನು ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ, ಪ್ರತಿದಿನ ನಾವೇನು ಮಾಡ್ತೀವಿ, ಬರೀ ಹಚ್ಚಂಗಿಲ್ಲ ನಾವು, ಇದನ್ನು ಹಚ್ಚಿ ನಾವು ಮಸಾಜ್ ಮಾಡ್ತೀವಿ. ಮಸಾಜ್ ಮಾಡಿದಾಗ ಏನಾಗುತ್ತೆ, ನಮ್ಮ ಸ್ಕಿನ್ ಒಳಗೆ ಆಯಿಲ್ ಇಳಿದು ನಮ್ಗೆ ಸ್ಕಿನ್ ಬೆಳಗ್ಗೆ ಎದ್ದು ನೋಡಬೇಕು ಎಷ್ಟು ಸ್ಕಿನ್ ನಮ್ಗೆ ಸಾಫ್ಟಾಗಿರ್ತೈತಿ ಮತ್ತು ಒಂದು ಗ್ಲೋ ಬಂದಿರ್ತೈತಿ ನಮ್ಮ ಸ್ಕಿನ್ನು. ಅದಕ್ಕೋಸ್ಕರ ಪ್ರತಿದಿನ ನಾವು ಇದನ್ನ ಹಚ್ಬೇಕಾಗತ್ತೆ. ಆಮೇಲೆ ನಾವು ಏನು ಕಪ್ಪು ಕಲೆಗಳಿರ್ತಾವೆ, ಡಾರ್ಕ್ ಸರ್ಕಲ್ ಇರ್ತೈತಿ, ಮತ್ತು ಇಲ್ಲಿ ಮುಖದ ಮೇಲೆ ಕಪ್ಪು ಕಲೆಗಳಿರ್ತಾವೆ, ಅದ್ರ ಮೇಲೆಲ್ಲ ಒಂದು ಸ್ವಲ್ಪ ಪ್ರೆಷರ್ ಹಾಕಿ ನಾವು ಕ್ಲೀನಾಗಿ ಅದನ್ನು ಮಸಾಜ್ ಮಾಡಿ ಹಾಗೆ ಮಲ್ಕೋಬೇಕು, ರಾತ್ರಿ ತೊಳಿಬಾರ್ದು.
ಅದನ್ನು ಹಚ್ಚಿ ನಾವು ಮಲಗಿದಾಗ ಏನಾಗುತ್ತೆ, ನಮ್ಗೆ ಬೆಳತನಕನೂ ಅದು ಒಂದು ತನ್ನ ಕೆಲಸ ಮಾಡ್ತೈತಿ ಕುಂಕುಮಾದಿ ತೈಲ. ಹಾಗಾಗಿ ನಮ್ಗೆ ಒಂದು ಬೆಳಗ್ಗೆ ಎದ್ದು ನಾವು ನೋಡಿದಾಗ ನಮ್ಮ ಸ್ಕಿನ್ ಎಷ್ಟು ಗ್ಲೋ ಆಗಿ ಕಾಣಿಸ್ತಿರ್ತೈತಿ ಅಂದ್ರೆ, ನೀವು ಇದು ಪ್ರತಿನಿತ್ಯ ನೀವು ಇದನ್ನ ಯೂಸ್ ಮಾಡ್ತಾ ಬಂದ್ರೆ ಇದ್ರದ್ದು ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಇಂದ ತೋರಿಸಿ ಹಾಕಿದ್ದೀನಿ ನಾನು, ಬೇಕಾದಷ್ಟು ಫೋಟೋ ಹಾಕಿದ್ದೀನಿ ನಾನು. ಎಷ್ಟು ನಮ್ಮ ಮುಖದ ಮೇಲೆ ಬಂಗು ಆಮೇಲೆ ಕಪ್ಪು ಕಲೆಗಳು ಇದ್ವು ಅಂದ್ರೆ ನಮ್ಮ ಮುಖ ಎಷ್ಟು ಅಸಹ್ಯವಾಗಿ ಕಾಣ್ತೈತಿ ಅಂತ ಅಂದ್ರೆ, ಏನು ಮೇಕಪ್ ಮಾಡಿದ್ರು ನಮ್ಮ ಮುಖ ಚೆನ್ನಾಗಿ ಕಾಣೋಂಗಿಲ್ಲ. ಅದಕ್ಕೋಸ್ಕರ ನಾನು ಈ ಒಂದು ಸ್ಕಿನ್ ಕೇರ್ ಅನ್ನೋದನ್ನು ಇದನ್ನು ತೊಗೊಂಡಿದ್ದೀನಿ. ನಾನು ಬಂಗಿಗೋಸ್ಕರ ನಾನು ಬೇಕಾದಷ್ಟು ನಾನು ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡಿರಿ. ಅದರದಿಂದನೂ ನೀವು ಉಪಯೋಗ ತೊಗೋಬೋದು. ನಾನು ಎಷ್ಟು ಯೂಸ್ ಮಾಡಿದ್ದು ಮತ್ತು ಬೇರೆದವ್ರಿಗೆ ಯೂಸ್ ಮಾಡೋಕೆ ಕೊಟ್ಟು ಅದನ್ನು ನಾನು ಅದ್ರದ್ದು ರಿಸಲ್ಟನ್ನು ನಿಮ್ಮ ಎದುರಿಗೆ ನಾನು ತೊಗೊಂಡು ಬಂದಿದ್ದೀನಿ. ಯಾರೆಲ್ಲ ಆ ವಿಡಿಯೋಗಳನ್ನ ನೋಡಿಲ್ಲ ನೋಡಿರಿ, ಅದರ ಯೂಸ್ ಅದರದ್ದು ಒಂದು ಉಪಯೋಗಗಳನ್ನ ನೀವು ತಗೋರಿ ಅಂತ ಹೇಳ್ತೀನಿ. ಯಾಕಂತ ಅಂದ್ರೆ ನಾನು ಯೂಸ್ ಮಾಡಿ ನಿಮ್ಮ ಎದುರಿಗೆ ತೊಗೊಂಬರ್ತೀನಿ, ಅದ್ರದ್ದು ಏನು ರಿಸಲ್ಟು ಅಂತ ಅಂತ ಹೇಳೋದು ಅದನ್ನು ನಿಮಗೆ ಮತ್ತೆ ವಿಡಿಯೋ ಮೂಲಕ ನಾನು ನಿಮಗೆ ನಿಮ್ಮ ಎದುರಿಗೆ ತೊಗೊಂಡು ಬಂದಿದ್ದೀನಿ ಅದನ್ನ. ಅದಕ್ಕೋಸ್ಕರ ಆ ಕಾನ್ಫಿಡೆಂಟ್ ಮೇಲೆ ನಾನು ಹೇಳ್ತೀನಿ, ಒಳ್ಳೆಯ ಒಂದು ಪ್ರಾಡಕ್ಟ್ಗಳನ್ನು ಅಥವಾ ಒಂದು ಸ್ಕಿನ್ ಕೇರು ಟಿಪ್ಸ್ಗಳನ್ನಾಗಲಿ ನಾನು ನಿಮಗೆ ಕೊಡ್ತಾ ಬರ್ತಿದ್ದೀನಿ. ಅದಕ್ಕೋಸ್ಕರ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ನಾನು ಹಾಕುವಂಥ ವಿಡಿಯೋಗಳಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಕೇಳಿರಿ, ಅದಕ್ಕೆ ನಾನು ನಿಮಗೆ ಕ್ವಶನಿಗೆ ನಾನು ಆನ್ಸರ್ ಮಾಡ್ತೀನಿ. ಮತ್ತು ಎಲ್ಲರ ಒಂದು ಕಮೆಂಟಿಗೂ ನಾನು ಆದಷ್ಟು ನಾನು ರಿಪ್ಲೈನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತಂದು ಹೇಳ್ತೀನಿ. ಮತ್ತು ಇಲ್ಲಿ ನಾನು ಇನ್ನೂ ಒಂದು ಇಲ್ಲಿ ಹೇಳಬೇಕು ಅಂತ ಅಂದ್ರೆ ನಿಮ್ಗೆ ಕುಂಕುಮಾದಿ ತೈಲವನ್ನು ನಮ್ಮ ಚರ್ಮದ ಆರೈಕೆಗಾಗಿ ನಾವಿದನ್ನ ಬಳಸಬೇಕಾಗತ್ತೆ. ಕುಂಕುಮ ಕೇಸರಿ ಮತ್ತು ಅರಿಶಿನ ಮತ್ತು ಶ್ರೀಗಂಧ, ಅರಿಶಿಣ ಮತ್ತು ಈ ಮಂಜಿಷ್ಟ ಇದರಂಥ ಒಂದಿಷ್ಟು ಮತ್ತು ಇನ್ನು ಒಳ್ಳೆ ಒಳ್ಳೆ ಒಂದು ಗಿಡಮೂಲಿಕೆಗಳನ್ನು, ಆಯುರ್ವೇದಿಕ ಇರುವಂಥ ಗಿಡಮೂಲಿಕೆಗಳನ್ನು ಹಾಕಿ ಈ ಒಂದು ಕುಂಕುಮಾದಿ ತೈಲವನ್ನು ತಯಾರಿ ಮಾಡಿರ್ತಾರೆ. ಹಾಗಾಗಿ ಇದು ನಮ್ಮ ಸ್ಕಿನ್ಗೆ ಭಾಳನ ಭಾಳ ಒಳ್ಳೆ ರಿಸಲ್ಟನ್ನು ನಮಗೆ ಕೊಡ್ತೈತಿ. ನಾವು ಪ್ರತಿನಿತ್ಯ ನಾವು ರಾತ್ರಿ ಇದನ್ನ ಹಚ್ತಾ ಬರ್ಬೇಕಾಗತ್ತೆ. ಆಮೇಲೆ ಇದನ್ನ ಹಗಲಿ ಹಚ್ಚೋಂಗಿಲ್ಲ ನಾವು. ನಾನು ಮಾತ್ರ ಒಟ್ಟು ಹಗಲಿ ಹಚ್ಚಿಲ್ಲ, ಯಾಕಂದ್ರೆ ನಾವು ಡೇ ಹಚ್ಚೋದ್ರಿಂದ ಇದ್ರದ್ದು ಯೂಸ್ ಏನೈತೆ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನಾನು ಅದನ್ನ ಯೂಸ್ ಮಾಡಿಲ್ಲ, ಆಗಲಿ ಬೆಳಗ್ಗೆ ಹಚ್ಚಿಲ್ಲ ನಾನು. ಪ್ರತಿದಿನ ರಾತ್ರಿ ಮಾತ್ರ ಇದನ್ನು ನಾನು ತಪ್ಪದೇನೆ ಯೂಸ್ ಮಾಡ್ತಾ ಬರ್ತಾ ಇದ್ದೀನಿ. ಬೇಕಿದ್ದವರು ಅದನ್ನು ತರಿಸ್ಕೊಂಡು ನೀವು ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಆಮೇಲೆ ಇದು ಯಾವುದೇ ರೀತಿ ಸ್ಕಿನ್ಗೆ ಸೈಡ್ ಎಫೆಕ್ಟನ್ನು ಕೊಡೋಂಗಿಲ್ಲ, ಯಾಕಂದರೆ ಇದು ಆಯುರ್ವೇದಿಕ್ ಆಗಿರೋದ್ರಿಂದ. ಮತ್ತು ಇನ್ನೂ ಒಂದು ಇಲ್ಲಿ ಹೇಳ್ತೀನಿ ನಾನು, ಯಾವುದೇ ಒಂದು ಕ್ರೀಮ್ ಆಯ್ತು ಒಂದು oil ಆಯ್ತು ನೀವು ಬಳಸಬೇಕಾದ್ರೆ ಒಂದು ಪ್ಯಾಚ್ ಟೆಸ್ಟನ್ನು ಒಂದು ಕಡೆ ಹಚ್ಕೊಂಡು ನೀವು ಅದನ್ನು ಪ್ಯಾಚ್ ಟೆಸ್ಟನ್ನು ಮಾಡಿ ನಂತರ ಯಾವುದೇ ಒಂದು ಕ್ರೀಮ್ ಆಯ್ತು ಒಂದು oil ಆಯ್ತು ನೀವು ಯೂಸ್ ಮಾಡಬೇಕಾದ್ರೆ ಒಂದು ಪ್ಯಾಚ್ ಟೆಸ್ಟನ್ನು ಮಾಡಿ ಯೂಸ್ ಮಾಡಿರಿ ಅಂತ ಹೇಳ್ತೀನಿ. ಯಾಕಂತಂದರೆ ಇಲ್ಲೊಂದು ನಿಮ್ಗೆ ಉದಾಹರಣೆ ನಾನು ಕೊಡ್ತೀನಿ. ಈ ಒಂದು ಏನದು ಈ ಖುಷ್ಬು ಮ್ಯಾಮ್ oil ಅಂತ ಹೇಳೊಂದು ಭಾಳನ ಭಾಳ ವೈರಲ್ ಆದ ವಿಡಿಯೋ oil. ಎಷ್ಟು ಜನ ವಿಡಿಯೋ ಹಾಕಿದ್ರು ಅಂದ್ರೆ ಭಾಳಷ್ಟು ಜನ ವಿಡಿಯೋ ಹಾಕಿದ್ರು. ಆಮೇಲೆ ಅಷ್ಟೇ ವೈರಲ್ಲು ಆದ ವಿಡಿಯೋ ಆದ ವಿಡಿಯೋಗಳು ನಾನಂತೂ ಹಾಕಿಲ್ಲ ಅದನ್ನಷ್ಟೇ. ಅದರದ್ದು ನನ್ನ ಫ್ರೆಂಡ್ ಒಬ್ಬರು ನನಗೆ ಅದನ್ನು ನನಗೆ ಫೋನ್ ಮಾಡಿದರು. ಫೋನ್ ಮಾಡಿ ನನಗೆ ಕೇಳಿದ್ರು, ಇದು ಒಂದು ಖುಷ್ಬು ಮ್ಯಾಮ್ oil ಅಂತ ಅಂದು ಬರುತ್ತಲ್ಲ ಅಕ್ಕ, ಅದು ಹೆಂಗೆ ಒಳ್ಳೆ ಚೆನ್ನಾಗೈತೋ ಏನು ಇಲ್ಲೋ ಅಂತ ಕೇಳಿದ್ರು. ಇಲ್ಲಪ್ಪ, ಅದು ಭಾಳ ಚೆನ್ನಾಗೈತಿ. ಯಾಕಂತ ಅಂದ್ರೆ ಅದು ಈಗಿಂದಲ್ಲ, ಬೇಕಾದಷ್ಟು ನಾನು 5-6 ವರ್ಷದ ಹಿಂದೆನೇ ನಾನು ಅದನ್ನ ಯೂಸ್ ಮಾಡಿದ್ದೀನಿ. ಖರೆ ಅಂದ್ರೆ ಯಾವುದೋ ಒಂದು ಯೂಟ್ಯೂಬ್ ಒಳಗೆ ನಾನು ನೋಡಿದ್ದೆ. ನೋಡಿ ಅದನ್ನು ಮನ್ಯಾಗ ಕೊಬ್ಬರಿ ಎಣ್ಣೆ ಒಳಗೆ ಅದು ಕ್ಯಾರೆಟ್ ಹಾಕಿ ನಾನು ರೆಡಿ ಮಾಡಿ ಇಟ್ಕೊಂಡು ನಾನು ಯೂಸ್ ಮಾಡೀನಿ. ಅದನ್ನ ಭಾಳನ ಚೆನ್ನಾಗೈತೆ ಅದು. ಆದ್ರೆ ಈಗ ಮಾಡಿಲ್ಲ ನಾನು ಅಷ್ಟೇ. ಈಗ ನಾನು ಬೇರೆ ಬೇರೆ ಒಂದು ಬಗ್ಗೆಗೋಸ್ಕರ ನಾನು ಇದು ಮಾಡ್ಕೊತ ಹೊಂಟಿಲ್ಲ, ಹಾಗಾಗಿ ನಾನು ಅದನ್ನು ಮಾಡೋಕ್ಕಾಗಿಲ್ಲ, ನಾನು ಮಾಡಿಲ್ಲ. ಯಾಕೆ ಅಂತ ಕೇಳಿದೆ. ಆದ್ರೆ ಅಕ್ಕಿ ಹೇಳಿದ್ದು ಎಲ್ಲರಿಗೂ ಬೇಕಾದಷ್ಟು ವಿಡಿಯೋಗಳು ವೈರಲ್ ಆದವು, ಆಮೇಲೆ ಅದು oil ವೈರಲ್ ಆದವು, ಬೇಕಾದಷ್ಟು ಜನ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಇನ್ನು ಅದನ್ನು ರೆಡಿ ಮಾಡ್ಕೊಂಡು ಯೂಸ್ ಮಾಡ್ತಾಯಿದ್ದಾರೆ. ಬೇಕಾದಷ್ಟು ಜನರಿಗೆ ಅದು ಯೂಸ್ ಆಗೈತಿ, ಒಳ್ಳೆ ರಿಸಲ್ಟ್ ಕೊಟ್ಟೈತಿ. ಆದ್ರೆ ಈಕಿಗೆ ಏನಾಗೈತಿ ಅಂತ ಅಂದ್ರೆ ಮನ್ಯಾಗ ರೆಡಿ ಮಾಡ್ಕೊಂಡಾಳ ಆಕಿ. ಈ ವಿಡಿಯೋ ಹಾಕಿದ್ದನ್ನು ನೋಡಿಕೊಂಡು ತಾನು ಮನ್ಯಾಗ ಅದಕ್ಕೇನು ಬೇಕೋ ಎಲ್ಲನೂ ತೊಗೊಂಡು ಬಂದು ರೆಡಿ ಮಾಡಿಕೊಂಡು ಹಚ್ಚಿದಾಳೆ. ಅಂದ್ರೆ ಆಕೆ ಏನು ಮಾಡಿದಾಳೆ, ಫಸ್ಟಿಗೆ ಇದಕ್ಕೆ ಹಚ್ಚಿಲ್ಲ, ಮುಖಕ್ಕೆ ಹಚ್ಚಿಲ್ಲ, ಪುಣ್ಯಕ್ಕೆ ಕೈಗೆ ಹಚ್ಕೊಂಡಾಳ. ಕೈಗೆ 3 ದಿನ ಆಕೆ ಕೈಗೆ ಹಚ್ಕೊಂಡಾಳ. ಅದನ್ನ ಕೈಗೆ ಹಚ್ಕೊಂತ ಹಚ್ಕೊಂತ, ಯಾಕಂದ್ರೆ ಪ್ಯಾಚ್ ಟೆಸ್ಟ್ ಮಾಡೋದು ಎಷ್ಟು ಅವಶ್ಯಕತೆ ಅಂದ್ರೆ ಫ್ರೆಂಡ್ಸ್, ಫಸ್ಟಿಗೆ ನಾವು ಮುಖದ ಮೇಲೆ ಹಚ್ಚೋದಕ್ಕಿಂತ ಮೊದಲು ಒಂದು ಸ್ವಲ್ಪ ಕೈ ಮೇಲೆ ನಾವು ಹಚ್ಚೋದ್ರಿಂದ ಅಥವಾ ಬೇರೆ ನಮ್ಮ ಕೈ ಅಥವಾ ಕಿವಿ ಹಿಂದೆ ಕತ್ತಿ ಹಿಂಗೆ ಈ ರೀತಿ ಹಚ್ಚೋದ್ರಿಂದ ಏನಾಗುತ್ತೆ, ಅದ್ರದ್ದು ಏನು ನಮಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ ನಮ್ಗೆ ಗೊತ್ತಾಗ್ಬಿಡ್ತೈತಿ. ಆಕೆ ಏನು ಮಾಡ್ಯಾಳ ಅಂತಂದ್ರೆ ಕೈಗೆ ಹಚ್ಚಾಳ, ಒಂದು 2-3 ದಿನ ಹಚ್ಚಾಳ. 3 ದಿನ ಹಚ್ಚಿದ ಮೇಲೆ ಆಕೆಗೆ ಏನಾಗೈತಿ, ಕೈ ಮೇಲೆ ಸಣ್ಣ ಸಣ್ಣ ಬೆವ್ರು ಸಾಲಿ ಬರ್ತಾವಲ್ಲ, ಆ ರೀತಿ ಸಣ್ಣ ಸಣ್ಣ ಗುಳ್ಳೆಗಳಾಗ್ತಾ ಹೋಗ್ತದಾವೆ. ಆಕೆ ಅದಕ್ಕೋಸ್ಕರ ನನಗೆ ಫೋನ್ ಮಾಡಿದ್ಲು, ಇದು ಹೆಂಗೈತಿ ಎಣ್ಣೆ, ಚೆನ್ನಾಗೈತೆ ಇಲ್ಲೋ oil ಅಂತ ಅಂದ್ರೆ ನಾನು ಚೆನ್ನಾಗೈತಿ ಅಂತ ನಾನು ಹೇಳಿದೆ. ನನಗೆ ಅದ್ರ ಬಗ್ಗೆ ಯಾಕಂದ್ರೆ ಒಳ್ಳೆ ಒಂದು ಅಭಿಪ್ರಾಯ ಇತ್ತು, ಹಾಗಾಗಿ ನಾನು ಯೂಸ್ ಮಾಡಿದ್ದೀನಪ್ಪ, ಅದು ಚೆನ್ನಾಗೈತಿ ಅಂತ ನಾನು ಹೇಳಿದೆ. ಆದರೆ ಇಲ್ಲಕ್ಕ, ನಾನು ಮನ್ಯಾಗ ರೆಡಿ ಮಾಡ್ಕೊಂಡು ನಾನು ಯೂಸ್ ಮಾಡಕ್ಕೆ ಕುಂತೀನಿ, ಆದ್ರೆ ಪುಣ್ಯಕ್ಕೆ ನಾನು ಕೈ ಮುಖಕ್ಕೆ ಹಚ್ಕೊಂಡಿಲ್ಲ, ಕೈಗೆ ಹಚ್ಕೊಂಡೆ. ಕೈಗೆ ಹಚ್ಕೊಂಡಾಗ ಅದು ಏನಾಗೈತಿ ಅಂದ್ರೆ ನನ್ನ ಕೈ ಮೇಲೆಲ್ಲ ಗುಳ್ಳಿ ಬರಕೊಂಡ್ಬಿಟ್ಟವು. ಅದ್ರ ಸಂಬಂಧ ನಾನು ಕೇಳಿದೆ ನಿನಗೆ ಅದು ಹೆಂಗೈತಿ ಅಂತ ಅಂತ ಹೇಳಂದು. ಅದಕ್ಕೋಸ್ಕರ ಈಗ ನೋಡಿರಿ, ಎಲ್ಲರಿಗೂ ಒಂದು ಒಳ್ಳೆ ರಿಸಲ್ಟ್ ಬಂದೈತೆ ಅದು. ಆಮೇಲೆ ಎಲ್ಲ ವೈರಲ್ ಆಗಿರುವಂಥ ವೀಡಿಯೋಗಳು ಮೇಲೆ ವೈರಲ್ ಆಗಿರುವಂಥ oil ಅದು. ಅದು ಅಕ್ಕಿಗೆ ಅದು ಆಗಿ ಬರಲಿಲ್ಲ. ಅದಕ್ಕೋಸ್ಕರ ಒಬ್ಬರ ಸ್ಕಿನ್ ಒಂದೊಂದು ರೀತಿ ಇರುತ್ತೆ. ಅದಕ್ಕೋಸ್ಕರ ನಾವು ಪ್ಯಾಚ್ ಟೆಸ್ಟನ್ನು ಮಾಡಬೇಕು ಅಂತ ಅಂತ ಹೇಳೋದಕ್ಕೆ ಇದ್ರ ಸಂಬಂಧಿನ. ಆಕೆ ಆಮೇಲೆ ಅದನ್ನು oil ನಿನಗದು ಆಗಿ ಬರೋಂಗಿಲ್ಲ, ಹಚ್ಚಕ್ಕೆ ಹೋಗ್ಬೇಡ ಅಂತ ಅಂತ ಹೇಳಂದೆ. ಆಕೆನೂ ಅಲ್ಲಿಗೆ ಅದನ್ನ ಸ್ಟಾಪ್ ಮಾಡಿದ್ದು. ಇದನ್ನೊಂದು ಉದಾಹರಣೆ ಫ್ರೆಂಡ್ಸ್ ಇದೆ. ಯಾಕಂದ್ರೆ ಇದು ಒಬ್ಬೊಬ್ಬರ ಸ್ಕಿನ್ ಒಂದೊಂದು ರೀತಿ ಇರ್ತೈತಿ. ಈಗ ನನಗೆ ಒಳ್ಳೇದಾಗೈತಿ, ಮತ್ತೊಬ್ರಿಗೆ ಒಳ್ಳೇದಾಗೈತಿ ಅಂದ್ಕೊಳ್ಳೋದು ನಿಮಗೂ ಒಳ್ಳೇದಾಗಬೇಕು ಅಂತ ಏನಿಲ್ಲ. ಅದಕ್ಕೋಸ್ಕರ ಒಂದು ಪ್ಯಾಚ್ ಟೆಸ್ಟನ್ನು ಮಾಡಿ ಅದರಿಂದ ನಿಮಗೇನು ಒಳ್ಳೆ ರಿಸಲ್ಟ್ ಬರೋಹೊಂದಪ್ಪ, ಅದರಿಂದ ನಮಗೆ ಚೆನ್ನಾಗಿ ಆಗುಂತೈತಿ ಅಂತ ನೀವು ಸ್ಕಿನ್ ಮೇಲೆ ಹಚ್ಬೋದು, ಯೂಸ್ ಮಾಡ್ಬೋದು. ಅದೇನು ನೀವು ತರಿಸ್ಕೊಂಡ್ಮೇಲೆ ಅದೇನು ವೇಸ್ಟ್ ಆಗಂಗಿಲ್ಲ. ಯಾಕಂತ ಅಂದ್ರೆ ಮನೆಯೊಳಗೆ ಬೇಕಾದಷ್ಟು ಜನ ಇದ್ದೇ ಇರ್ತಾರೆ. ಒಬ್ರು ಡ್ರೈ ಸ್ಕಿನ್ ಇದ್ದವ್ರು ಇರ್ತಾರೆ, ಒಬ್ರು ಕಾಂಬಿನೇಷನ್ ಸ್ಕಿನ್ ಇದ್ದಿರ್ತಾರೆ, ಆಯಿಲಿ ಸ್ಕಿನ್ ಇದ್ದಿರ್ತಾರೆ. ಯಾರಿಗಾದರೂ ಅದು ಯೂಸ್ ಆಗೇ ಆಗುತ್ತೆ, ಪ್ರಾಡಕ್ಟ್ ಏನು ಹಾಳಾಗಂಗಿಲ್ಲ. ಯಾಕಂದ್ರೆ ಅದ್ರ ವ್ಯಾಲಿಡಿಟಿ 3 ವರ್ಷ ಗಂಟ್ಲೆ, 3 ವರ್ಷದ ಮಟನೂ ಇರ್ತಾವೆ. ಹಾಗಾಗಿ ನಾವು ಮನೆಯಲ್ಲಿದ್ದವರು ಅದನ್ನ ಬಳಸ್ಬೋದು. ತರಿಸ್ಕೊಂಡು ಪ್ಯಾಚ್ ಟೆಸ್ಟ್ ಮಾಡಿ ಅದು ನನಗೆ ಆಗಿ ಬರಲಿಲ್ಲ ಅಂತ ಹೇಳಿ ಬಿಸಾಕುವಂಥ ಅವಶ್ಯಕತೆ ಏನಿಲ್ಲ. ಮನೇಲಿ ಯಾರಾದರೂ ಅದನ್ನ ಯೂಸ್ ಮಾಡೇ ಮಾಡ್ತಾರೆ. ಎಲ್ಲರ ಸ್ಕಿನ್ ಟೈಪು ಒಂದೇ ರೀತಿ ಇರೋಂಗಿಲ್ಲ. ಮನೆಗೆ ಬೇರೆ ಯಾರಾದರೂ ಇದ್ದವರು ಅದನ್ನ ಯೂಸ್ ಮಾಡೋಕ್ಕೆ ಬರುತ್ತೆ. ಅದಕ್ಕೋಸ್ಕರ ತರಿಸ್ಕೊಂಡು ಟ್ರೈ ಮಾಡಿ ನೋಡಿರಿ ಅಂತ ಅಂತ ಹೇಳಂದು ನಾನು ಹೇಳ್ತೀನಿ. ಯಾಕಂದ್ರೆ ಅದರದ್ದು ಭಾಳನ ಭಾಳ ಉಪಯೋಗ ಐತೆ ಅನ್ನೋದಕ್ಕೋಸ್ಕರ ನಾನು ಇದನ್ನು ನಿಮಗೆ ಒತ್ತಿ ಒತ್ತಿ ಹೇಳ್ತಾ ಇರೋದು.
ಮುಖದ ಮೇಲೆ ಬರುವಂಥ ಸುಕ್ಕುಗಳನ್ನ ಕಡಿಮೆ ಮಾಡ್ತೈತಿ. ಸುಕ್ಕುಗಳಿಗೆ ನಾವು ಪ್ರತಿದಿನ ಅದನ್ನ ಯೂಸ್ ಮಾಡ್ಕೊತ ಬಂದ್ರೆ ನಮ್ಮ ಮುಖದ ಮೇಲೆಲ್ಲ ಈ ನೆರಿಗೆಗಳು ಬರೋದು, ಸುಕ್ಕುಗಳು ಬರೋದು ಕಾಣಿಸ್ತಾವು. ಬರ್ತಾ ಬರ್ತಾ ಫೈನ್ ಲೈನ್ಸು, ಏಜ್ ಆದ ರೀತಿ ಕಾಣೋದು, ಈ ರೀತಿ ಎಲ್ಲ ಕಾಣಿಸ್ತತ್ತಲ್ಲ. ಇದನ್ನು ಯೂಸ್ ಮಾಡ್ತಾ ಬರ್ತಾ ಇದ್ರೆ ನಾವು ಅದನ್ನು ಕಂಟಿನ್ಯೂ ಆಗಿ ನಾವು ಹಚ್ಕೊತ ಹೋಗ್ಬೇಕು. ಅವಾಗ ಹಚ್ಬೇಕಾ, ಯಾವಾಗ ಹಚ್ಬೇಕಾ, ಎಷ್ಟು ದಿನ ಹಚ್ಚಬೇಕು, ಎಷ್ಟು ದಿನ ಹಚ್ಚಿದ್ರೆ ಸಾಕು, ಈ ರೀತಿ ಎಲ್ಲ ಕ್ವಶನ್ ಬೇಡ. ಪ್ರತಿನಿತ್ಯ ಪ್ರತಿನಿತ್ಯ ಹಚ್ಕೊತ ಹೋದ್ರೆ ನಮಗೇನು ತೊಂದರೆ. ನಾವೀಗ ರಾತ್ರಿ ಒಂದು ನೈಟ್ ಕ್ರೀಮ್ ಅಂತ ಅಂತೇಳಿ ಒಂದು ಯೂಸ್ ಮಾಡೇ ಮಾಡ್ತೀವಿ. ಅದ್ರ ಬದಲಾಗಿ ನಾವು ಇದನ್ನ ಆ ಕ್ರೀಮಿಗೆ ದುಡ್ಡು ಹಾಕೋದ್ ಬದಲು ಇದೊಂದು ಕುಂಕುಮಾದಿ ತೈಲವನ್ನು ನಾವು ತೊಗೊಂಡು ಬಂದು ನಾವು ಹಚ್ಕೊಳೋದ್ರಿಂದ ಒಳ್ಳೆಯದಾಗುತ್ತಲ್ಲ. ಹಚ್ಕೋಬೋದು ಕುಂಕುಮಾದಿ ತೈಲವನ್ನು ನೀವು ಪ್ರತಿನಿತ್ಯ ರಾತ್ರಿ ಅಷ್ಟು ದಿನ ಇಷ್ಟು ದಿನ ಅನ್ನೋಕೆ ಹೋಗ್ಬೇಡ್ರಿ, ಪ್ರತಿದಿನನೂ ಹಚ್ಕೊತ ಬರ್ರಿ. ನಿಮ್ಮ ಸ್ಕಿನ್ನಿನ ಬದಲಾವಣೆ, ಬಣ್ಣವನ್ನು ಸುಧಾರಣೆ ಮಾಡೋದಕ್ಕೆ ಇದು ಒಂದು ಸಹಾಯ ಮಾಡ್ತೈತಿ ಅಂತ ಅಂತ ಹೇಳಂದ್ರೆ, ನಮ್ಮ ಮುಖದಲ್ಲಿರುವಂಥ ಇದನ್ನ ಪ್ರತಿನಿತ್ಯ ಈ ಆಯಿಲನ್ನು ಹಚ್ಕೊತ ಬರೋದ್ರಿಂದ ನಮ್ಮ ಮುಖದಲ್ಲಿರುವಂಥ ಬಂಗು, ಕಪ್ಪು ಕಲೆಗಳು ಮತ್ತು ಡಾರ್ಕ್ ಸರ್ಕಲ್ಲು ಏನೈತೋ ಎಲ್ಲಾನು ಇದು ಹೊಡೆದೋಡ್ಸೋಕೆ ಸಹಾಯ ಮಾಡ್ತೈತಿ. ಹಾಗಾಗಿ ಕುಂಕುಮಾದಿ ತೈಲವನ್ನು ನಾವು ಬಳಸಬೇಕು ಅಂತ ಅಂತ ಹೇಳಿ ಇದನ್ನ ಈ ಒಂದು ಆಯಿಲನ್ನು ಎಲ್ಲ ಸ್ಕಿನ್ನವರು ಯೂಸ್ ಮಾಡ್ಬೋದು. ಕಾಂಬಿನೇಷನ್ನು, ನಾರ್ಮಲ್ಲು, ಡ್ರೈ ಸ್ಕಿನ್ನು ಮತ್ತು ಆಯಿಲಿ ಸ್ಕಿನ್ನವರು ಎಲ್ಲರೂ, ಎಲ್ಲ ಸ್ಕಿನ್ನವರು ಇದನ್ನ ಯೂಸ್ ಮಾಡ್ಬೋದು. ಆದ್ರೆ ಈ ನಾರ್ಮಲ್ ಸ್ಕಿನ್ನು, ಕಾಂಬಿನೇಷನ್ ಸ್ಕಿನ್ ಇವ್ರು ಏನಿರ್ತಾರೆ, ಇವ್ರು ಯೂಸ್ ಮಾಡಿದ್ರೆ ಯಾವುದೇ ರೀತಿ ಇವರಿಗೆ ಸೈಡ್ ಎಫೆಕ್ಟ್ ಒಮ್ಮೆಲಿನ ಕಾಣಂಗಿಲ್ಲ. ಈಗ ಆಯಿಲಿ ಸ್ಕಿನ್ ಇದ್ದವ್ರು ಏನಾಗುತ್ತೆ, ಈ ರಾತ್ರಿ ಇದನ್ನ ನಾವು ಈ ಡ್ರೈ ಸ್ಕಿನ್, ನಾರ್ಮಲ್ ಸ್ಕಿನ್ ಇದ್ದವರು ರಾತ್ರಿ ಇದನ್ನ ಹಚ್ಚಿ ನಾವು ಮಸಾಜ್ ಮಾಡಿಕೊಂಡು ಬೆಳಗ್ಗೆ ಇದನ್ನ ಎದ್ದು ನಾವು ಮುಖ ತೊಳೆದ್ರೆ ನಡೀತೈತಿ. ಆದ್ರೆ ಆಯಿಲಿ ಸ್ಕಿನ್ ಇದ್ದವರು ಇದನ್ನು ಅದನ್ನು ಕೇಳಿದ್ರು ನನಗೆ, ಆಯಿಲಿ ಸ್ಕಿನ್ ಇದ್ದವ್ರು ಇದನ್ನ ಯೂಸ್ ಮಾಡಬಹುದಾ ಅಂತ ಹೇಳಂದು. ಹೌದು, ಯೂಸ್ ಮಾಡ್ಬೋದು. ಆದ್ರೆ ಇದನ್ನು ನೀವು ಹಚ್ಚಬೇಕಷ್ಟೆ, ಜಾಸ್ತಿ ಹೊತ್ತು ಮಸಾಜ್ ಮಾಡಬಾರ್ದು. ಬರೀ ಅದನ್ನ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಒಂದು 10 ನಿಮಿಷ ಅದನ್ನ ಬಿಟ್ಟು ಮುಖದ ಮೇಲೆ ಉಗುರು ಬೆಚ್ಚಗಿನ ನೀರಲ್ಲಿ ನೀವು ಮುಖನ ತೊಳಿಬೇಕಾಗತ್ತಿ. ಅಂದ್ರೆ ಅವಾಗ ಮಾತ್ರ ನಿಮ್ಗೆ ಇದರಿಂದ ಏನು ಅಂದ್ರೆ ಅದು ತನ್ನ ಏನಿದೆ ಔಷಧಿ ಗುಣ ಏನೈತಿ ಅದನ್ನ ಮುಖದ ಮೇಲೆ ಅದು ತಮ್ಮ ಸ್ಕಿನ್ನಿನೊಳಗೆ ಅಬ್ಸರ್ವ್ ಆಗುತ್ತೆ. ನಂತರ ನೀವು ಇದನ್ನ ಒಂದು ಉಗುರು ಬೆಚ್ಚಗಿನ ನೀರಲ್ಲಿ ತೊಳೆದು ಮುಖ ಒರೆಸ್ಕೊಂಡ್ಬಿಟ್ರೆ ಸಾಕು. ಇದನ್ನ ಇಡೀ ರಾತ್ರಿ ನೀವು ಇಡೋದು ಬೇಕಾಗಿಲ್ಲ. ಈ ನಾರ್ಮಲ್ ಸ್ಕಿನ್ನು, ಕಾಂಬಿನೇಷನ್ ಆ ಸ್ಕಿನ್ ಇದ್ದವರು ರಾತ್ರಿ ಎಲ್ಲ ಇಟ್ಟು ನಡೀತೈತಿ, ಏನೂ ಆಗಂಗಿಲ್ಲ. ಆದರೆ ಆಯಿಲಿ ಸ್ಕಿನ್ ಇದ್ದವರು ಬಳಸಬಹುದಾ ಅಂತ ಅಂದ್ರೆ ಬಳಸಬಹುದು. ಆದ್ರೆ ಹಚ್ಚಿ ಒಂದು ಸ್ವಲ್ಪ ಹಚ್ಚಿ ಒಂದು 10 ನಿಮಿಷ ಬಿಟ್ಟು ಉಗುರು ಬೆಚ್ಚಗಿನ ನೀರಲ್ಲಿ ತೊಳೆದ್ರೆ ಇದ್ರದ್ದು ನಿಮ್ಗೆ ರಿಸಲ್ಟು ಚೆನ್ನಾಗಿ ಬರ್ತೈತಿ. ಬೇಕಿದ್ರೆ ಮಾಡಿ ನೋಡಿರಿ. ಅದನ್ನು ನಾನು ಮತ್ತೆ ಹೇಳ್ತೀನಿ, ಇದನ್ನು ಯೂಸ್ ಮಾಡೋವಾಗ ಒಂದು ಸ್ವಲ್ಪ ಪ್ಯಾಚ್ ಟೆಸ್ಟನ್ನು ಮಾಡೋದು ಒಳ್ಳೆಯದು ಅಂತ ಅಂತ ಹೇಳಂದು. ನಮ್ಮ ಸ್ಕಿನ್ನಿಗೆ ಒಂದು ಹೊಳಪನ್ನು ಕೊಡೋದಾಗಲಿ, ಒಂದು ಕಲೆಯನ್ನು ಮುಕ್ತಗೊಳಿಸೋದ್ರಲ್ಲಾಗಲಿ, ಎಲ್ಲದರಲ್ಲೂ ಇದು ಒಂದು ನಮಗೆ ಸ್ಕಿನ್ ಟಾನಿಕ್ ಅಂತ ನಾನು ಹೇಳ್ತಿರ್ತೀನಿ. ಸ್ಕಿನ್ ಟಾನಿಕ್ ಅಂತ ಹೇಳಂದು ಇದು ಒಂದು ನಮ್ಮ ಸ್ಕಿನ್ಗೆ ಟಾನಿಕ್ ಆಗಿ ಕೆಲಸ ಮಾಡ್ತೈತಿ. ಪ್ರತಿನಿತ್ಯ ಇದನ್ನ ಹಚ್ಕೊತ ಬರ್ರಿ, ಇದ್ರ ರಿಸಲ್ಟ್ ನಿಮ್ಗೆ ಏನಂತ ಹೇಳೋದು ಗೊತ್ತಾಗುತ್ತೆ. ಕುಂಕುಮಾದಿ ತೈಲದ ಬಗ್ಗೆ ಭಾಳನ ಭಾಳ ಅದಾವ ಫ್ರೆಂಡ್ಸ್, ನೋಡ್ತಾ ಕೇಳ್ತಾ ಹೋದ್ರೆ ಭಾಳಷ್ಟು ಇದ್ರದ್ದು ಬೆನಿಫಿಟ್ಸ್ಗಳು, ಉಪಯೋಗಗಳು ನಮಗೆ ಅದಾವು. ಅದಕ್ಕೋಸ್ಕರ ಇದನ್ನು ನಾವು ಪ್ರತಿನಿತ್ಯ ನಾವು ಹಚ್ಕೊಂತ ಬಂದರೆ ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋಂಗಿಲ್ಲ. ಬಳಸೋರು ಒಂದು ಸರ್ತಿ ಪ್ಯಾಚ್ ಟೆಸ್ಟನ್ನು ಮಾಡಿಕೊಂಡು ಬಳಸ್ರಿ, ಇದರ ಉಪಯೋಗಗಳನ್ನು ತಗೋರಿ ಅಂತ ಅಂತ ಹೇಳ್ತೀನಿ. ನನಗೆಷ್ಟು ತಿಳಿದೈತೋ ನಾನು ಅಷ್ಟು ಇಲ್ಲಿ ನಿಮ್ಗೆ ಇದರ ಮಾಹಿತಿಯನ್ನು, ಒಂದು ಉಪಯೋಗಗಳನ್ನು ತಿಳಿಸಿದ್ದೀನಿ ಅಂತ ಅಂತ ಹೇಳಿ ನಾನು ಅನ್ಕೊತೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ನಿಮ್ಮ ಒಂದು ಕಮೆಂಟು ಮತ್ತು ಒಂದು ಲೈಕು ನಮ್ಗೆ ವಿಡಿಯೋಗಳನ್ನ, ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ಒಂದು ಪ್ರೋತ್ಸಾಹ ಸಿಗುತ್ತೆ. ಅದಕ್ಕೋಸ್ಕರ ಒಂದು ಲೈಕ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಹೇಳ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.